ನೀವು ಮಾಧವಾನಂದ ಪ್ರಭು ಕಿ ಜಯ ಅಂದ್ರ ಕಿತ್ತೂರು ಚೆನ್ನಮ್ಮನ ನೂರು ಪಟ್ಟ ಶಕ್ತಿ ನಿಮಗೆ ಪುಣ್ಯದ ಆಶೀರ್ವಾದ ತಿಳ್ಕೊಂಡು ಜಯ ಅಂದೆಲ್ಲರೂ. ಬೋಲೋ ಭಾರತ್ ಮಾತಾ ಕಿ ಸಮರ್ಥ ತಿರುಮಲ್ಲೇಶ್ವರ ಮಹಾರಾಜ್ ಕಿ, ಮಹಾತ್ಮ ಗಾಂಧಿ ಕಿ, ಸುಭಾಷ್ ಚಂದ್ರ ಬೋಸ್ ಕೆ, ಇಂಚಗೇರಿ ಮಠದ ಮಾಧವಾನಂದ ಪ್ರಭು ಕೆ, ಭಾರತ ಸ್ವತಂತ್ರ ಸಲುವಾಗಿ ದುಡಿದಂತ ಮಾಧವಾನಂದ ಪ್ರಭುಕೆ, ಜಗತ್ತಿಗೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಾಧವಾನಂದ ಪ್ರಭುಕೆ, ಜಗತ್ತಿಗೆ ಅಂತ ತಂದು ಕೊಟ್ಟಾರಪ್ಪ ಗೋವಿಂದಂಗ ಮಹಾರಾಜರು, ಗಿರಿಮಲ್ಲೇಶ್ವರ ಬಾಬು ಸಾಹೇಬ್ ಮಹಾರಾಜರು. ಇದೇ ಶಿವನಾಮ ಸ್ಮರಿತ ಕೊಡ್ಬೇಕಂತ ಸಮರ್ಥ ಗುರುಪುತ್ರೇಶ್ವರ ಮಹಾರಾಜ್ಗೆ ಮಾಧವಾನಂದ ಪ್ರಭು ಆಶೀರ್ವಾದ ಬೈ ಎಲ್ಲರೂ ರಾಷ್ಟ್ರದೊಳಗೆ ಧ್ಯಾನ ಉಪದೇಶ ಕೊಟ್ಟಂತ ಗುರುಪುತ್ರೇಶ್ವರ ಮಹಾರಾಜ್ಗೆ. ಯಾಕೆ ಏನು ಮಾಡಿದೆ? ಚಾ ಕೊಡ್ತಾರಲ್ಲ. ಸಮರ್ಥ ಜಗನ್ನಾಥ್ ಮಹಾರಾಜ್ಗೆ ಹೆಣ್ಮಕ್ಳು ಜೈ ಜಗತ್. ನೀರು ಜೈ ಜಗತ್, ಜೈ ಜಗತ್. ಆ ಏನ್ರ ಮೂತೆ ಮೀನಿ ತಂದಿಟ್ಟೆ. ಜೈ ಜಗತ್, ಜೈ ಜಗತ್ ಅಂದ್ರೆ ಏನಪ್ಪ? ಜಗತ್ತಿಗೆ ಜಯವಾಗಲಿ. ಅದರೊಳಗೆ ಮಾಧವಾನಂದ ಪ್ರಭು ಜಯಂತಿ ಒಳಗೆ ನಿನಗೂ ಜಯ ಹಾಕಂತ. ಟೈಮ್ ಭಾಳ ಆಗೈತೆ, ಶಿಸ್ತಾಗ ಶಿಸ್ತು ಒಂದು ಎರಡು ಪದ ನಮ್ಮ ಸೇವಾ ಮುಗಿಸ್ತೀವಿ. ಗುರುಗಳು ಸದಾ ಪದ ಅಂತ ಹೇಳಿ ಸೂಕ್ಷ್ಮ ರೀತಿಯಿಂದ ಅವರು ಭಕ್ತರ ಮುಂದೆ ಹೇಳ್ಯಾರ. ನಾವು ಅನ್ಬೇಕಂತ ಮಾಡಿದೆವು. ಗುರು ಕರುಣಾದಿಂದ ಅದು ಎರಡು ಪದ. ಆ ಸ್ಮರಣೆ ಮಾಡುವೆ ದೇವ ಕರುಣಿಸಯ ಮಹಾದೇವ ಮರಣ ರಹಿತ ಮೃತ್ಯುಂಜಯ ಧರಣಿ ಪಾಲಕ ನೀನ ಶರಣರಿಗೆ ವರದೇವ ಭಗವಾನ. ಏ ನಂದಿವಾನನಾಗ ಬರ್ಲ, ನಂದಿವಾನನಾಗ ಬರ್ಲ ಇಂದು ಬೇರೆ ನಿಮ್ಮ ಚನ್ನ ಹೊಂದಿಕೊಂಡೆ ಮಾರ್ಕಂಡೇನ ನಮ್ಮ ಕಾಯ್ದೆ ಅಭಿಮಾನ ಮೃತ್ಯುದೇವನ್ನವರು. ಪಶುಪತಿ ಶಶಿಧರ ಸಾವುಕಾರ, ಪಶುಪತಿ ಶಶಿಧರ ವಿಷಕಂಠ ಶಂಕರ ಬೋಲ್ರಾಜ ಪರಿಹಾರ ಈಶ ಪರಿಶೋಧೇನ ಬೋಧಿಸುವಾನೆ.
ದೇವರ ವಿಷಕಂಠ ಶಂಕರ ಅವನ ದೋಷ ಪರಿಹಾರ ಮಾಡುವಂತ ಶಕ್ತಿ ಇರ್ತದೆ. ಹ ಪಶುಪತಿ ಶಶಿಧರ ವಿಷಕಂಠ ಶಂಕರ ದೋಷನಾಶ ಪರಿಹಾರ ಈಶ ಪಾಲಿಸು ನೀನು ಕೂಸ ನಾನು ಪೋಷಿಸು ಅನುವೆ. ಕುಂತದ ಇವ ಕಲರ ನಮ್ಮ ಶಂಕರಪ್ಪನಲ್ಲ, ಮೊದಲಿನ ಶಂಕರಪ್ಪನ ಮಾದೇವ. ಹಾ, ಕುಂತದ ಇವ ಕಲಲ ಹೇ ಕುಂತದ ಇವ ಕಲಲ ಮಾಡಬಾರ್ದ ಗದ್ದಲ ದಯ ನಮ್ಮ ಮೇಲೆ ಇರ್ಬೇಕು ಪರಿಪೂರ್ಣ ಹುಲಕುಂದ ರಾಮ. ಧರಣಿ ಮಾಡುವೆ ದೇವ ಕರುಣಿಸಯ ಮಹಾದೇವ ಮರಣ ರಹಿತ ಮೃತ್ಯುಂಜಯ ಧರಣಿ ಬಾಲಕ ವೀರ ಶರಣರಿಗೆ ವಲನ.
ಶರಣರಿಗೆ ವಲದಿಯ ಭಗವಾನ.
ಸರ್ವೋದಯದ ಕಾರ್ಯಕರ್ತರ ದರ್ಶನಕ್ಕೂ ಗುಣುಬ, ಸರ್ವರ ಸೇವೆಯ ಮಾಡುವ, ದೇವಾದಿ ದೇವನ ನೋಡುವ ಬಾ.
ಸರ್ವೋದಯದ ಕಾರ್ಯಕರ್ತರ ದರ್ಶನ ಗೋಗುಣುವ, ಸರ್ವರ ಸೇವೆಯ ಮಾಡುವ, ದೇವಾದಿ ದೇವರ ನೋಡುವ, ಸರ್ವೋದಯದ ಕಾರ್ಯಕರ್ತರ ದರ್ಶನ ಗೋಗುಣುವ.
ಭೂಮಿಯ ದಾನ ಬೇಡುವರಂತ ಸರ್ವ ಯಾಕೆ ಮಾಡ್ಸಾರಪ್ಪ ಮಾಧವಾನಂದ ಪ್ರಭುಜಿಯವರು, ವಿನೋಬಾಜಿಯವರು ಮತ್ತು ಜಗತ್ತು ಇದೇ ಸರ್ವೋದಯ ತಪ್ಪು ಬರ್ಬೇಕಂತ ಸರ್ವದೋಷದಿ ಎಚ್ಚರಿಕೆ ಎಲ್ಲ ಸರ್ವೋದಯ ಆಗಬೇಕು. ಹಾ, ಭೂಮಿಯ ದಾನ ಬೇಡುವರಂತ, ಭೂಮಿ ಇಲ್ಲ ಅವರಿಗೆ ಕೊಡಿಸುವರಂತ, ನೇಮದಿಂದ ಅವನ ದುಡಿಸುವರಂತ, ರಾಮರಾಜ್ಯದ ಮಾಡುವಂತ ಪ್ರೇಮದ ಬೀಜವ ಬಿತ್ತುವ ವಾಮನ
ಅವತಾರ ನೋಡುನು ಬಾ, ಸರ್ವರ ಸೇವೆಯ ಮಾಡುನು ಬಾ, ದೇವನ ನೋಡುನು ಬಾ, ಸರ್ವೋದಯದ ಕಾರ್ಯಕರ್ತರ ದರ್ಶನ ಹೋಗುನು ಬಾ.
ಶಾಂತಿಯ ಕ್ರಾಂತಿಯ ನಡೆಸುವರಂತ. ಸರ್ವೋದಯ ಎಂಥ ಮಂತ್ರ ಶಾಂತದಿಂದ ಶಾಂತಿಯ ಕ್ರಾಂತಿಯ ನಡೆಸುವರಂತ ಮಹಾತ್ಮ ಗಾಂಧಿಯವರು ಶಾಂತಿಯಿಂದ ಕ್ರಾಂತಿ, ಮಾಧವಾನಂದರು ಸುಭಾಷ್ ಚಂದ್ರ ಕ್ರಾಂತಿಯಿಂದ ಶಾಂತಿ. ಹಾ, ಶಾಂತಿಯ ಕ್ರಾಂತಿಯ ನಡೆಸುವರ, ಚಿಂತೆಯ ಭ್ರಾಂತಿಯ ಬಿಡಿಸು ಅಂತಃಕರಣ ಶುದ್ಧ ಪಡಿಸುವರಂತ. ಮುಂತುಕಿದನ ದಿವ್ಯ ನಾಮವ ಸಂತೋಷವೇ ನಲಿದಾಡು ಸಂತರ.
ಕಾಡು ಸಂತರ ಸಂಗದೊಳಗಾಡುನು ಬಾ, ಸರ್ವರ ಸೇವೆಯ ಮಾಡುನು ಬಾ, ದೇವಾದಿ ದೇವನ ನೋಡುನು ಬಾ, ಸರ್ವೋದಯದ ಕಾರ್ಯಕರ್ತರ ದರ್ಶನ ಹೋಗುನು ಬಾ.
ಊರೂರಿಗೆ ತತ್ವ ಬೀರುವರಂತ, ಊರೂರಿಗೆ ತತ್ವ ಬೀರು ಕ್ರೂರ ಯುತಾಚಾರ ನಿಲ್ಲಿಸಿ ಭಾರತವನ್ನು ಉದ್ಧರಿಸುವರಂತ.
ಹ್ಮ್
ಹರಿಯುಳು ಮಿಳೆಯುವ ಬುಡಹುಲ ಕುಂದದ ಗುರು ಭೀಮೇಶನ ಪದಗಳ
ಹೋಗುಣ ಬಾ, ಸರ್ವರ ಸೇವೆಯ ಮಾಡುನು ಬಾ, ದೇವಾದಿ ದೇವನ ನೋಡುನು ಬಾ ಬಾ, ಸರ್ವೋದಯದ ಕಾರ್ಯಕರ್ತರ ದರ್ಶನಕ್ಕೆ ಹೋಗುಣ ಬಾ.
ಮಾಡೋಣ ಬಾ. ಮಾಧವ ನೀ ಬಾರೈ, ಮತ್ತೊಮ್ಮೆ ದರ್ಶನ ನೀ ತೋರೈ ಎಲ್ಲರೂ
ಮಾಧವಣಿ ಬಾರೈ, ಮಾತೊಮ್ಮೆ ದರ್ಶನ ನೀ ತೋರೈ.
ಹೆಣ್ಮಕ್ಳು ಮಾಧವ ನೀ ಬಾರೈ, ಮತ್ತೊಮ್ಮೆ ದರ್ಶನ ನೀ ತೋರೈ.
ಮಾಧವನಿ ಬಾರೈ, ಮಾತೊಮ್ಮೆ ದರ್ಶನ ನೀ ತೋರೈ.
ಸಗುಣ ರೂಪದ ಶರೀರದಿ ಬಂದು ಆ ಸಗುಣ ರೂಪದ ಶರೀರದಿ ಬಂದು ನಿರ್ಗುಣ ಮಂತ್ರದ ಮಹಿಮೆಯ ತಿಳಿದು ಬ್ರಹ್ಮಚಾರಿಯನ್ನು ಬಿರುದವ ಪಡೆದಂತ
ಮಾಧವನಿ ಬಾರೈ, ಮಾತೊಮ್ಮೆ ದರ್ಶನ ನೀ ತೋರೈ.
ಮಾಯರೈತು ಬಾರೆ, ಮಹಿಮಾಂತ ರಂಗನಾಥನೇ ಬಾರೆ.
ಮಂತ ರಂಗನಾಥನೇ ಬಾರೈ, ಮಹಿಮಂತ ರಂಗನಾಥನೇ ಬಾರೈ.
ಹಿಂದಕ್ಕೆ ಅಣ್ಣ ಬಸವಣ್ಣನೆಂದು ಬಸವಣ್ಣರಾದ ಹಿಂದಕ್ಕೂ ಮಾಡಿ ಒಂದು ಜಾತಿಯ ಲಗ್ನ ಮಾಡಿ. ಆದರೆ ಈ ಮಾಧವಾನಂದ ಪ್ರಭು ಇಪ್ಪತ್ತೈದು ಸಾವಿರ ಅಂಧ ಜಾತಿಯ ಲಗ್ನಗಳನ್ನು ಮಾಡಿ ಜಗತ್ತಿಗೆ ಮಾಧವಾನಂದ ಪ್ರತಿಬಸವನ ಜಯ ಅಂತಕ್ಕಂಥ ಶಕ್ತಿ ತಿಳಿಸಿಬಿಟ್ಟಾರೆ. ಮಾಯರಯಿತು ಬಾರೈ, ಮಹಿಮಾಂತ ರಂಗನಾಥನೇ ಬಾರೇ.
ಮಹಿಮಂತ ರಂಗನಾಥನೇ ಬಾರೈ, ಮಹಿಮಂತ ರಂಗನಾಥನೇ ಬಾರೈ.
ಹಿಂದಕ್ಕೆ ಅಣ್ಣ ಬಸವಣ್ಣನೆಂದು ಮಾಧವಾನಂದ ಪ್ರಭುಜಿಯವರು ಸವಾಲು ನಮಸ್ಕಾರ ಮಾಡ, ಎಲ್ಲ ಸವಾಲಿಗೆ ನಮಸ್ಕಾರ ಮಾಡ್ತೀಪ್ಪ. ದೇವತೆ ನೀ ಶಿವ ಅಂತ ಎಲ್ಲ ಅವತಾರ ಶಕ್ತಿ ಒಬ್ಬ ಭಕ್ತನ ಜ್ಞಾನ ಕೊಟ್ರೆ ಆಶೀರ್ವಾದ ಮಾಡಿ ಕಳಿಸುವಂತಹ ಶಕ್ತಿ ಮಾಡಿದರೆ ಮಾಯರಯಿತು ಬಾರೆ, ಮಹಿಮಾಂತ ರಂಗನಾಥನೇ ಬಾ.
ಮಹಿಮಂತ ಬಾರೆ ಮಹಿಮಾಂತ ರಂಗನಾಥನ ಬಾರೆ.
ಕರುಣ ಸಾಗರ ಬಾರೆ, ಶರಣರಿಗೆ ದಾರಿಯ ನೀ ತೋರೆ.
ಶರಣರಿಗೆ ದಾರಿಯ ನೀ ತೋರೆ, ಶರಣರಿಗೆ ದಾರಿಯ ನೀ ತೋರೆ.
ಅರವಿನ ವಿದ್ಯೆಯ ಕಲಿಸವರಾರು, ಅರವಿನ ವಿದ್ಯೆಯ ಆ ಅರವಿನ ವಿದ್ಯೆಯ ಕಲಿಸವರಾರು, ಧರ್ಮ ಸ್ಥಾಪನೆ ಅಂತ ಹೇಳವರ ಶರಣರ ರಾಜ್ಯದ ಇಚ್ಛಾದ ಋಷಿದಂತ
ಮಾಧವನೇ ಬಾರೆ, ಮತ್ತೊಮ್ಮೆ ದರ್ಶನ ನೀ ತೋರೆ, ಮತ್ತೊಮ್ಮೆ ದರ್ಶನ ನೀ ತೋರೆ.
ಧರ್ಮದ ಸದ್ಗುರುವಾರೆ, ಇಂಚಗೇರಿ ವಾಸನೆ ನೀ ತೋರೆ.
ಇಂಚಗೇರಿ ವಾಸನೆ ನೀ ತೋರೆ, ಇಂಚಗೇರಿ ವಾಸನೆ ನೀ ತೋರೆ.
ಇಂಚಗೇರಿ ಶರಣರು ಹಂಬಲಿಸುವರು, ದಾರಿಯ ಕಾಯುತ್ತ ನಡೆದಾರವರು, ದಾರಿಯ ಕಾಯುತ್ತ ನಡೆದಾರ. ಅವತಾರ ಧಾರಣ ಮಾರುತ ಇಂಚಗೇರಿ
ಕ್ಷೇತ್ರಕ್ಕೆ ನೀ ಬಾರೆ, ಮತ್ತೊಮ್ಮೆ ದರ್ಶನ ನೀ ತೋರೆ, ಮತ್ತೊಮ್ಮೆ ದರ್ಶನ ನೀ ತೋರೆ.
ಹುಬ್ಬಳ್ಳಿ ಪಟ್ಟಣ ಕಡಿಪದ ಹುಬ್ಬಳ್ಳಿ ಪಟ್ಟಣದೊಳು ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವದರು, ಹುಟ್ಟಿ ಬಂದ ಅವತಾರ ತೊಟ್ಟರಿಗೆ ಭೇಟಿಯಾದರು, ಹುಟ್ಟಿ ಬಂದ ಅವತಾರ ತೊಟ್ಟರಿಗೆ ಭೇಟಿಯಾದರು. ಅಂದ್ರೆ
ಹುಬ್ಬಳ್ಳಿ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು? ಹುಬ್ಬಳ್ಳಿ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು? ಹುಟ್ಟಿ ಬಂದ ಅವತಾರ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು. ಹುಟ್ಟಿ ಬಂದ ಅವತಾರ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು.
ಹಿಂದೆ ಮಾಡಿದ ಪುಣ್ಯದ ಬಲದಿಂದ ನಮಗಲ್ಲ, ಹಿಂದೆ ಮಾಡಿದ ಪುಣ್ಯದ ಬಲದ ಬಂದ ನಮಗ ದೊರೆದ ಇವರ್ಯಾರು ಏನು ತಿಳಿಯದು ಮಳ್ಳರಗದೆಯಿಂದ.
ನನ್ನ ಮೊದಲಾಗಿದ್ದರಿಂದ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು?
ಹುಬ್ಬಳ್ಳಿ
ಹುಬ್ಬಳ್ಳಿ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು? ಹುಟ್ಟಿ ಬಂದ ಅವತಾರ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು. ಹುಟ್ಟಿ ಬಂದ ಅವತಾರ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು.
ಹುಟ್ಟಿ ಏನ್ ಹೇಳಿದ್ರಪ್ಪ? ಇನ್ನೊಂದು ತಿರುಮಲೇಶ್ವರ ಮಹಾರಾಜರು, ಶಿವಲಿಂಗ ಮಹಾರಾಜರು, ಹಾ ಇಂಥವ್ರು ಗುರುಗಳು ನಿಮ್ಗೆ ಸಿಕ್ಕಲ ಸಿಕ್ಕಲು ಸಿಗಲಿಕ್ಕೆ ಇಲ್ಲ. ಇಪ್ಪತ್ತೊಂದು ಸಾವಿರ ಅವ್ರ ಶ್ವಾಸದಲ್ಲಿ ಒಂದೊಂದು ನಿಮ್ಮ ಅಪ್ಪಗೂ ಆತ್ಮಜ್ಞಾನ ಆಗಂಗಿಲ್ಲ. ಹಂಗ ಮಮದಾಪುರಾಗ ಒಬ್ಬ ಸ್ವಾಮಿ ಸಾವಿರ ರೂಪಾಯಿ ಶಾಲು ಹೊಲಿಸ್ಬಿಟ್ರಿ. ಅದಕ್ಕ ನೀ ಶಿವಾನ್ಪ ಎಲ್ಲ ಅವತಾರ ಶಕ್ತಿ ಇನ್ನೂ ಬೇಕತಿ ಮಾತು ಬೇಡ ಮಾಡೋದು ಬೇಡ. ಸತ್ಯದ ಸಲುವಾಗಿ ಸರ್ಕಾರ ಕೂಡ ವಿರೋಧ ಮಾಡಿದರು.
ವಿರೋಧ ಮಾಡಿದರು.
ಎಲ್ಲ ಜಾತಿಯು ಒಂದೇ ಏಕಾಗಿ ಎಂಬ
ಹುಬ್ಬಳ್ಳಿ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು? ಹುಬ್ಬಳ್ಳಿ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು? ಹುಟ್ಟಿ ಬಂದ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು. ಹುಟ್ಟಿ ಬಂದ ಅವತಾರ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು.
ಆತ ತಾಯಿ ತಂದೆಗಿಂತ ಹೆಚ್ಚ ಪ್ರೀತಿ ನಮ್ಮ ನಿಮ್ಮ ಮೇಲೆ ಇದ್ದರು.
ತಾಯಿ
ತಾಯಿ ತಂದೆಗಿಂತ ಹೆಚ್ಚ ಪ್ರೀತಿ ನಮ್ಮ ನಿಮ್ಮ ಮೇಲೆ ಇದ್ದರು. ಇಂಥ ದೇವರು ಹೆಂಗ ಸಿಕ್ಕ ತಿಳಿಯದಿದ್ದರ ಹಲಿಬಿ ಸಾಯಿರೆಂದ.
ರಂದ
ಇಂಥ ದೇವರು ಹೆಂಗ ಸಿಕ್ಕ ತಿಳಿಯದಿದ್ದರ ಹಲಿಬಿ ಸಾಯಿರೆಂದ.
ಹಲ್ಬಿ ಸಾಯಿರಂದ. ಹುಬ್ಬಳ್ಳಿ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು? ಹುಬ್ಬಳ್ಳಿ ಪಟ್ಟಣದಲ್ಲಿ ಹುಟ್ಟಿ ಬಂದ ದೇವರು ಎಲ್ಲಿ ಮಾಯವಾದರು? ಹುಟ್ಟಿ ಬಂದ ಅವತಾರ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು. ಹುಟ್ಟಿ ಬಂದ ಅವತಾರ ತೊಟ್ಟ ಭಕ್ತರಿಗೆ ಭೆಟ್ಟಿಯಾದರು.
ತಾಯಿ ತಂದೆಗಿಂತ ಹೆಚ್ಚ ಪ್ರೀತಿಯವರು ನಮ್ಮ ನಿಮ್ಮ ಮೇಲೆ ಇದ್ದರು. ತಾಯಿ ತಂದೆಗಿಂತ ಹೆಚ್ಚ ಪ್ರೀತಿಯವರು ನಮ್ಮ ನಿಮ್ಮ ಮೇಲೆ ಇದ್ದರು. ಇಂಥ ದೇವರು ಹೆಂಗ ಸಿಕ್ಕನು ತಿಳಿಯದೆ ಹಲಿಬಿ ಸಾಯಿರೆಂದ. ಇಂಥ ದೇವರು ಹೆಂಗ ಸಿಕ್ಕನು ತಿಳಿಯದೆ ಮಾಧವಾನಂದ ಪ್ರಭುಕೆ.
ಪ್ರಭು ಕಿ.